ಭ್ರಷ್ಟಾಚಾರದ ಪಿತಾಮಹ ಅನ್ನೋ ಪದ ಬಳಕೆಗೆ ಸಂಬಂಧಪಟ್ಟಂತೆ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ನಡುವೆ ತೀವ್ರ ಜಟಾಪಟಿ ನಡೆದಿದ್ದು, ವಿಧಾನಸಭಾ ಅಧಿವೇಶನದ ಎರಡನೇ ದಿನ ಜಟಾಪಟಿಗೆ ಕಾರಣವಾಯಿತು. ನಮ್ಮ ಸದಸ್ಯರು ಹೆಸರು ಕೇಳಿ ಭ್ರಷ್ಟಾಚಾರದ ಪಿತಾಮಹ ಅಂತ ಹೇಗೆ ಕರೀತೀರಾ? ಈ ರೀತಿಯಾಗಿ ಶಾಸಕ ಸುನಿಲ್ ಕುಮಾರ್ ಅವರು DCM ಡಿಕೆ ಶಿವಕುಮಾರ್ ಅವರನ್ನ ಪ್ರಶ್ನೆ ಮಾಡಿದ್ರು. ದಲಿತ ಹಣವನ್ನ ಲೂಟಿ ಮಾಡಿರುವ ಸರ್ಕಾರ ಈಗ ಸಮರ್ಥನೆ ಮಾಡಿಕೊಳ್ತಾ ಇದೆ ಎಂದು ಬಿಜೆಪಿ ಸದಸ್ಯರು ಕುಟುಕಿದ್ರು. ಈ ವೇಳೆ ಶಾಸಕ ಅಶ್ವಥ್ ನಾರಾಯಣ್ ಅವರು ಜಟ್ಟಿ ಬಿದ್ರು ಬೀಸೆ ಮಣ್ಣಾಗಿಲ್ಲ ಅಂತ DCM ಡಿಕೆಶಿಗೆ ಟಾಂಗ್ ಕೊಟ್ರು. ಸ್ಪೀಕರ್ ಯುಟಿ ಖಾದರ್ ಅವರನ್ನ ಗದ್ದಲ ಜಾಸ್ತಿ ಆಗಿದ್ರಿಂದ ಸದನದಲ್ಲಿ 10 ನಿಮಿಷಗಳ ಕಾಲ ಮುಂದೂಡಿದ್ರು.
ಒಂದ್ ಸೀಟ್ ಬರಕ್ಕಾಗಿಲ್ಲ ನಿಮ್ ಕೈಲಿ.
ಗುಡ್ಸ್ಬಿಟ್ಟಿದೀವಲ್ಲ ಈಗ.
ಒಂದ್ ಸೀಟ್ ಬರಕ್ಕಾಗಿಲ್ಲ ನಿಮ್ ಕೈಲಿ.
ಗುಡ್ಸಿದ್ವಲ್ಲ ಈಗ.
ಒಂದ್ ಸೀಟ್ ಬರಕ್ಕಾಗಿಲ್ಲ.
ಗೆದ್ವಲ್ಲ MP election.
ಮಾನ್ಯ ಅಧ್ಯಕ್ಷರೇ,
ಗೆದ್ವಲ್ಲ ಇವತ್ತು. ಮೀಸೆ ಮಣ್ಣಾಗಿದ್ರು, ಮೀಸೆ ಮಣ್ಣಾಗಿದ್ರು, ಇನ್ನ ಮಣ್ಣಾಗಿಲ್ಲ ಅಂದ್ರೆ ಹೆಂಗೆ?
ಅಲ್ಲ, ನೀವು ಎಲ್ಲರೂ ಕುತ್ಕೊಳ್ರಿ.
ನೋಡ್ರಿ, ಉಪಸಭಾಧ್ಯಕ್ಷರೇ, ಅವ್ರು ಆಪಾದನೆ ಮಾಡಿದ್ದಾರೆ.
ನೀವು ಕೂತ್ಕೊಳ್ಳಿ.
ಅವ್ರು ಆಪಾದನೆ ಮಾಡಿದ್ದಾರೆ. ಆಪಾದನೆ ಮಾಡಿದ್ದಾರೆ. ಕ್ಷಮೆನಾರ ಕೇಳಬೇಕು, ಕ್ಷಮೆ ಕೇಳಬೇಕು. ಕಡ್ತಿಂದ ತೆಗೆದಾಕ್ಬೇಕು, ಕ್ಷಮೆನೂ ಕೇಳಬೇಕು.
ಲೂಟಿ ಕೋರನ ಪಿತಾಮಹ ನೀನು.
ಅಯ್ಯೋ.
ಈ ರೀತಿ
ಈಗ
ತನಿಖೆ ಆಗ್ಲಿ, ತನಿಖೆ
ಪಿತಾಮಹನ ಅಪ್ಪ ಇವರು.
ತನಿಖೆ ಆಗ್ಲಿ, ತನಿಖೆ
ಏನ್ ಮಾತಾಡಕ್ಕಾಗತ್ತೆ? ಖುಷಿ ಬಂದಂಗೆ ಮಾತಾಡಕ್ಕಾಗತ್ತೆ?
ನಿಮ್ದು ಮುಚ್ಕೊಳ್ಳಿಕ್ಕೆ ಈ ರೀತಿ ಮಾಡ್ತೀರಾ? ನಿಮ್ದು ಮುಚ್ಕೊಳ್ಳಿಕ್ಕೆ ಇನ್ನೊಬ್ರ ಮೇಲೆ ಹಾಕ್ತೀರಾ?
ಇದೇ ಸದನ ಈ ರೀತಿನೇ ನಡೆಸೋದು ಅಲ್ಲ, ಈ ರೀತಿನೇ ನಡೆಸೋದು.
ಮಾತಾಡಕ್ ಬಿಡ್ರಿಲ್ಲ ನೀವು.
ಈ ರೀತಿನೇ ಸದನ ನಡೆಸೋದು.
ಮಾತಾಡ್ಲಿ ಅವರು.
ಅಲ್ಲ, ಕೋವಿಡ್ ಅಲ್ಲಿ
ಬಿಡ್ಬೇಕಲ್ಲ.
ಆಯ್ತು, ಕೋವಿಡ್ ಅಲ್ಲಿ ಲೂಟಿ
ಸನ್ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ಅಲ್ರಿ, ಸುಮ್ಮನೆ ಕಾರಣ ಇಲ್ಲ ಏನಾರ
ಅಶೋಕ್
ದಲಿತರ
ಸದನದ ಗೌರವ ಕಾಪಾಡಕ್ಕೆ ನಾವು ಕೇಳಿದ್ವಿ. ಸಭಾಧ್ಯಕ್ಷರೇ, ಸದನದ ಗೌರವವನ್ನು ಕಾಪಾಡಲಿಕ್ಕೆ ನಾವೇನಾದ್ರು ತಪ್ಪು ಮಾತಾಡಿದೀವಾ?
ಬಹಿರಂಗ ಪಡಿಸಿ.
ನಾವೇನಾದ್ರು ತಪ್ಪು ಮಾಡಿ
ಮಾನ್ಯ
ಮಾನ್ಯ ಅಧ್ಯಕ್ಷರೇ, ಸರ್, ಅವರು ನೀವು ಇವ್ರ ಹೆಸರನ್ನ ಹೆಂಗ್ ಬಳಕೆ ಮಾಡ್ಕೊಂಡ್ರು?
ಈಗ
ಯಾರ್ದು ಒಬ್ರು ಮಾತಾಡಿ.
ಅವ್ರ ಹೆಂಗ್ರಿ ಚೀಫ್ ಮಿನಿಸ್ಟರ್ ಮೇಲೆ
ಒಬ್ರು ಮಾತಾಡಿ.
ನೋಟಿಸ್ ಕೊಡ್ಬೇಕಿತ್ತು. ಸೀನಿಯರ್ ಮೆಂಬರ್ ಹೆಂಗೆ ನೀವು ನೋಟಿಸ್ ವಿತೌಟ್ ನೋಟಿಸ್ ಹೆಂಗೆ ಹೆಸರು
How can you How can you allow the chief minister?
ಅವ್ರ
Sir, ಮಾನ್ಯ ಅಧ್ಯಕ್ಷರೇ, ಹೆಂಗೆ ಸರ್ ಅವ್ರ ಹೆಸರು ತಗೊಂಡು ನೋಟಿಸ್ ಕೊಡ್ಬೇಕಿತ್ತು ನೀವು?
ನಾನೇ ಮೆಂಬರ್.
ಸದನದ ಒಬ್ಬ ಸದಸ್ಯರ ಹೆಸರು ತಗೊಂಡು ಹೆಂಗ್ ತಗೊಂಡ್ರಿ ನೀವು?
ನೀವು ಕೂತ್ಕೊಳ್ಳಿ ಈಗ.
ಹಂಗ ಆಗಲ್ಲ ಸರ್.
ಆಯ್ತು, ಅದು ಮಾತಾಡ್ಲಿಕ್ಕೆ ಬಿಡಿ.
ಮಾತಾಡಕ್ ಬಿಡೋದಲ್ಲ, ಫಸ್ಟ್ ಕೇಳಿ ಅದನ್ನ.
ಮಾತಾಡ್ಲಿಕ್ಕೆ ಬಿಡಿ ಈಗ.
ಮುಖ್ಯಮಂತ್ರಿ ಮೇಲೆ ಆರೋಪ ಇದೆ ಅಂತ ಹೆಂಗ್ ಹೇಳ್ತಾರೆ ಇವರು?
ಆಯ್ತು, ಮಂತ್ರಿಗಳೇ,
ಸ್ಪೆಸಿಫಿಕ್ ಆಗಿ ನೀವು ಒಬ್ಬ
ನೀವು ಉಪಮುಖ್ಯಮಂತ್ರಿಗಳೇ, ನೀವು
ಮತ್ತೆ you should
ಸರ್ ಸರ್ ಮೋಷನ್
ಈಗ ಅಲ್ಲಿ ಕೂತ್ಕೊಳ್ಳಿ, ಯಾಕೆ
ನೀವ್ ಹೇಳಿ ಅವ್ರು ಮಾಡ್ಬೋದು ಅಂತ ಹೇಳ್ಬಿಡಿ ನೀವು.
ಸಬ್ಜೆಕ್ಟ್ ಬಗ್ಗೆ ಅಡ್ಜರ್ನ್ಮೆಂಟ್ ಮೋಷನ್ ಇರೋದು ಆ ಸಬ್ಜೆಕ್ಟ್ ಬಗ್ಗೆ.
ಹಾಗಾದ್ರೆ ಯಾರ ಹೆಸರು ಬೇಕಾದ್ರೆ ಬಳಕೆ ಮಾಡ್ಬೋದಾ ಸರ್?
ಈಗ ನೀವು ಯಾಕೆ ಮಾತಾಡ್ತೀರಿ?
ಒಂದ್ ನಿಮಿಷ,
ಭ್ರಷ್ಟಾಚಾರದ ಪಿತಾಮಹ ಅನ್ನೋ ಪದ ಬಳಕೆಗೆ ಸಂಬಂಧಪಟ್ಟಂತೆ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ನಡುವೆ ಇಂದಿನ ಸದನದಲ್ಲಿ ತೀವ್ರ ಜಟಾಪಟಿಗೆ ಕಾರಣವಾಯಿತು. ನಮ್ಮ ಸದಸ್ಯರ ಹೆಸರನ್ನ ಹೇಳಿ ಭ್ರಷ್ಟಾಚಾರದ ಪಿತಾಮಹ ಅಂತ ಹೇಗ್ ಕರಿತೀರಾ ಅಂತ ಶಾಸಕ ಸುನಿಲ್ ಕುಮಾರ್ ಅವರು ಪ್ರಶ್ನೆಯನ್ನ ಮಾಡಿದ್ರು DCM ಡಿಕೆ ಶಿವಕುಮಾರ್ ಅವರಿಗೆ. ಹಣವನ್ನ ಲೂಟಿ ಮಾಡಿರುವ ಸರ್ಕಾರ ಈಗ ಸಮರ್ಥನೆ ಮಾಡ್ಕೊಳ್ತಾ ಇದೆ ಅಂತ ಬಿಜೆಪಿ ಸದಸ್ಯರು ಕುಟುಕಿದ್ರು. ಈ ಸಂದರ್ಭದಲ್ಲಿ ಶಾಸಕ ಅಶ್ವಥ್ ನಾರಾಯಣ್ ಅವರು ಜಟ್ಟಿ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅಂತ DCM ಡಿಕೆಶಿಗೆ ಟಾಂಗ್ ಕೊಟ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ವಾಕ್ಸಮರಕ್ಕೆ ಕಾರಣವಾಯಿತು. ಆಗ ಸ್ಪೀಕರ್ ಯುಟಿ ಖಾದರ್ ಅವರು 10 ನಿಮಿಷಗಳ ಕಾಲ ಸದನವನ್ನ ಮುಂದೂಡಿದ್ರು.
ಹೆಂಗಪ್ಪ ನಮ್ ಸದಸ್ಯರ ಮೆಂಬರ್ ಸದಸ್ಯರ ಹೆಸರು ತಗೊಂಡ್ರು?
ಅಲ್ಲ ಅಲ್ಲ, ಅದನ್ನೇ
ಆಯ್ತು, ಮಾತಾಡ್ರಿ ಇಲ್ಲಿ.
ಸರ್ ಅಧ್ಯಕ್ಷರೇ,
ಅದನ್ನ ತಗೊಳ್ಳಿ ಸರ್.
ಪ್ರಿಯಾಂಕ್ ಅವ್ರೆ,
ನೀವು
ಬಿಡ್ರಿ, ವಿರೋಧ ಪಕ್ಷದ ನಾಯಕರು ಮಾತಾಡ್ಲಿ,
ಎಲ್ಲ ಮಂತ್ರಿಗಳು ಕೇಳ್ತಾರೆ.
ಹೆಂಗ್ ಬಳಕೆ ಮಾಡ್ತಾರೆ?
ವಿರೋಧ ಪಕ್ಷದ ನಾಯಕರು ಮಾತಾಡ್ಲಿ ಬಿಡ್ರಿ.
ಯಾರ ಹೆಸರು ಬಳಕೆ ಮಾಡ್ಬೋದಾ? ನಾನು ನಿಮ್ಮ ಹೆಸರು ಬಳಕೆ ಮಾಡ್ಬೋದಾ? ನಾನು
ಏ ಸ್ವಾಮಿ, ಭ್ರಷ್ಟಾಚಾರದ ಆಪರೇಷನ್ ಕಮಲದ
ಆಯ್ತು,
ಯಾವ್ದು
ಪೋಷಕರು ನೀವೇ ಅಲ್ವಾ?
ನಾವು ಅಡ್ಜರ್ನ್ಮೆಂಟ್ ಮೋಷನ್ ಕೊಟ್ಟು ಚರ್ಚೆ ನಡೀತಾ ಇದೆ.
ಸಿಎಂ ಹೆಸರು ಹೆಂಗ್ ಹೇಳ್ತಾರೆ?
ನೀವು ದಿಢೀರಂತ ಒಂದು ಹೆಸರು ತಗೊಂಡು ನೀನೇ ಪಿತಾಮಹ ಅಂತಂದ್ರೆ
ಸಿಎಂ ಹೆಸರು ಹೆಂಗ್ ಹೇಳ್ತಾರೆ ಅಂತ ನಾವು ಕೇಳೋದು.
ಆರೋಪ ಇದೆ ಅಂತ ಹೇಳಿದ್ರಲ್ಲ, ಕೊಡಿ.
ಏ
ಸರ್.
ಈಗ
ಅಶ್ವಥ್ ಈಗ 3 ತಾಸು ಚರ್ಚೆ ಮಾಡ್ತಾರೆ.
ಅಧ್ಯಕ್ಷರೇ, ನೀವ್ ಹಿಂಗೆ ಯಾರ ಬಗ್ಗೆನೋ ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತಂದ್ರೆ
ಗಲಾಟೆ ಮಾಡ್ಬೇಡ. ಈಗ ನೋಡಿ ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್
ನೀವ್ ಹೇಳ್ದಂಗೆ ಕೇಳಕ್ಕೆ ಕೂತ್ಕೊಳ್ಳಿಲ್ಲ ಕಣ್ರಿ. ನಾವಿಲ್ಲಿ ನೀವ್ ಹೇಳ್ದಂಗೆ ಕೇಳ್ಬೇಕಾ?
ಆಯ್ತು,
ನಾವು ನೀವ್ ಹೇಳ್ದಂಗೆ ಕೇಳ್ಬೇಕಾ?
ನೀವ್
ನೀವ್ ಹೇಳ್ದಂಗೆ ಕೇಳಕ್ ಕೂತಿಲ್ಲ.
ನೀವ್
ನೀವ್ ಹೇಳ್ದಂಗೆ ಕೇಳಕ್ ಕೂತಿಲ್ಲ.
ನೀವ್ ಹೇಳಿದ್ ಯಾರು ಕೇಳ್ಬೇಕಾ?
ಲೂಟಿ ಮಾಡಾಯ್ತು, ನೀವು ಲೂಟಿ ಮಾಡಾಗಿದೆ.
ಆಯ್ತು. ಈಗ
ಮಾನ್ಯ ಅಧ್ಯಕ್ಷರೇ, ನೀವು ದಲಿತರ ಹಣವನ್ನ ಲೂಟಿ ಮಾಡಿ ಈಗ ಸಮರ್ಥನೆ ನಿಂತ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ, ಸಮರ್ಥನೆ ಮಾಡ್ಕೊಳಕ್ ನಿಂತ್ಕೊಂಡಿದ್ದಾರೆ.
ಹೆಂಗ್ರಿ ಹೇಳ್ತೀರಾ ಮುಖ್ಯಮಂತ್ರಿ ಹೆಸರು?
187 ಕೋಟಿ ರೂಪಾಯಿ ಲೂಟಿ ಆಗಿದೆ,
ಈಗ
ಮುಖ್ಯಮಂತ್ರಿ ಹೆಸರು
ನಾಚಿಕೆ ಆಗ್ಬೇಕು ನಿಮಗೆ. ಈ ನಮೂನಿ ಲೂಟಿ ಮಾಡಿದಿರಿ, ಹೆಂಗ್ ಲೂಟಿ ಮಾಡಿದ್ರಿ
ಈಗ ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.
ಮುಖ್ಯಮಂತ್ರಿ ಹೆಸರು ಹೆಂಗ್ರಿ ಹೇಳ್ತೀರಾ?
ಚರ್ಚೆ
ಹೇಳಿ ಹಾಗಾದ್ರೆ.
ಮೊದಲು ಹೇಳಿದವ್ರು ಯಾರು?
ಸರ್, ನೀವು ಆಸ್ ಎ ಸೀನಿಯರ್ ಮೆಂಬರ್, ನೀವು ಕೂತ್ಕೊ, ಒಂದು ನಿಮಿಷ ಕೂತು.
ಸುರೇಶ್ ಕುಮಾರ್ ಅವರೇ, ನೀವು ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಆಗಿದ್ದವರು,
ನೀವು ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ
ಮುಖ್ಯಮಂತ್ರಿ ಅವರ ಮೇಲೆ ಆರೋಪ
ಮಾನ್ಯ
ಅದೇನು ಅಂತ ಎದುರಿಸು.
ಓ ನಾವೇ ನೋಡಿ ಹೋಗ್ತೀವಿ.
ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಇದೀಗ ಸಾಕಷ್ಟು ಪ್ರಕರಣಗಳು, ಹಗರಣಗಳು ಬೆಳಕಿಗೆ ಬಂದಿದ್ದಾವೆ. ಮೂಡಾ ಹಗರಣವಾಗಿರ್ಬೋದು, ವಾಲ್ಮೀಕಿ ನಿಗಮದ ಹಗರಣ ಆಗಿರ್ಬೋದು. ಈ ಎಲ್ಲಾ ಹಗರಣಗಳ ಸಂದರ್ಭದಲ್ಲಿ ಇದು ವಿಧಾನಮಂಡಲ ಅಧಿವೇಶನದಲ್ಲೂ ಕೂಡ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಈ ಸಂದರ್ಭದಲ್ಲಿ DCM ಡಿಕೆ ಶಿವಕುಮಾರ್ ಅವರು ವಿಪಕ್ಷಗಳ ಸದಸ್ಯರನ್ನ ಗುರಿಯಾಗಿಸಿಕೊಂಡು ಭ್ರಷ್ಟಾಚಾರದ ಪಿತಾಮಹ ಅನ್ನೋ ಪದವನ್ನ ಬಳಕೆ ಮಾಡಿದ್ರು. ಸದ್ಯ ಈ ಪದ ಬಳಕೆಗೆ ಸಂಬಂಧಪಟ್ಟಂತೆ ಇವತ್ತು ವಿಧಾನಮಂಡಲ ಅಧಿವೇಶನದಲ್ಲಿ ವಾಕ್ಸಮರಕ್ಕೆ ಕಾರಣವಾಯಿತು. DCM ಡಿಕೆ ಶಿವಕುಮಾರ್ ಹಾಗೂ ವಿಪಕ್ಷ ಸದಸ್ಯರ ನಡುವೆ ವಾಕ್ಸಮರ ನಡೆದಿದ್ದು, 10 ನಿಮಿಷಗಳ ಕಾಲ ಸ್ಪೀಕರ್ ಯುಟಿ ಖಾದರ್ ಅವರು ಸದನವನ್ನ ಮುಂದೂಡಿದ್ರು.
ಆಯ್ತು, ಅದೇನ್ ಹೇಳಿ, ತನಿಖೆ ಆಗ್ಲಿ, ತನಿಖೆ ಮಾಡ್ಲಿ, ತನಿಖೆ ಮಾಡ್ಲಿ, ಎಲ್ಲ ಬಹಿರಂಗ ಆಗ್ಲಿ, ತನಿಖೆ ಮಾಡ್ಸಿ ನೀವು.
ನಾವು ಪಿತಾಮಹನ ಅಪ್ಪ ಇವರು. ಏನ್ ಮಾತಾಡಕ್ಕಾಗತ್ತೆ? ಖುಷಿ ಬಂದಂಗ್ ಮಾತಾಡಕ್ಕಾಗತ್ತೆ? ಖುಷಿ ಬಂದಂಗೆ.
ನಿಮ್ದು ಮುಚ್ಕೊಳ್ಳಿಕ್ಕೆ ಈ ರೀತಿ ಮಾಡ್ತೀರಾ? ನಿಮ್ದು ಮುಚ್ಕೊಳ್ಳಿಕ್ಕೆ ಇನ್ನೊಬ್ರ ಮೇಲೆ ಹಾಕ್ತೀರಾ?
ಇದೇನು ಸದನ ಈ ರೀತಿನೇ ನಡೆಸೋದು? ಅಲ್ಲ, ಈ ರೀತಿನೇ ನಡೆಸೋದು ನೀವು?
ದಯವಿಟ್ಟು ಉಪಮುಖ್ಯಮಂತ್ರಿಗಳು
ಅಧ್ಯಕ್ಷರೇ, ಈ ರೀತಿನ
ನಾಯಕನ್ನೇ ಮಾತಾಡಕ್ ಬಿಡ್ರಿಲ್ಲ ನೀವು.
ಅದೇನ್ ಮಾಡಿದಾರೆ ದಯವಿಟ್ಟು ಕೇಳಿ ನೇರವಾಗಿ.
ಸದನ ನಡೆಸೋದು?
ಅಲ್ಲ, ಕೋವಿಡ್ ಅಲ್ಲಿ
ಬಿಡ್ಬೇಕಲ್ಲ.
ಕೋವಿಡ್ ಅಲ್ಲಿ ಲೂಟಿ ಮಾಡಿದ ಯಾರಪ್ಪ?
ನೀವು ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಕೋವಿಡ್ ಅಲ್ಲಿ ಲೂಟಿ ಮಾಡಿದಾರೆ ಯಾರು? ಕೋವಿಡ್ ಅಲ್ಲಿ ಲೂಟಿ ಮಾಡಿದ ಯಾರು?
ಅಲ್ಲಲ್ಲ, ಸನ್ಮಾನ್ಯ ಅಧ್ಯಕ್ಷರೇ,
ಕಾರಣ ನಾವೇನ್ ಕಾರಣ ಇಲ್ಲ ಹೇಳ್ತೀವಿ.
ದಲಿತರ ಹಣ ಲೂಟಿ ಮಾಡಿದ್ದಾರೆ,
ಈಗ.
ಸದನದ ಗೌರವ ಕಾಪಾಡಕ್ಕೆ ನಾವು ಕೇಳಿದ್ದು.
ಕೋವಿಡ್ ಅಲ್ಲಿ ಲೂಟಿ ಮಾಡಿದ್ರು ನೀವೇ ಅಲ್ವಾ?
ಸಭಾಧ್ಯಕ್ಷರೇ, ಸದನದ ಗೌರವವನ್ನು
ಬಹಿರಂಗ ಪಡಿಸಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಕೋವಿಡ್ ಅಲ್ಲಿ ಲೂಟಿ ಮಾಡೋದು ನೀವೇ ಅಲ್ವಾ?
ಕಾಪಾಡಲಿಕ್ಕೆ ನಾವೇನಾರು ತಪ್ಪು ಮಾತಾಡಿದೀವ? ನಾವೇನಾರು ತಪ್ಪು ಮಾಡಿ.